ಇದೊಂದು ರೀತಿಯಲ್ಲಿ ಈಗ ಸೀರಿಯಲ್ ರಂಗ, ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಆಘಾತಗಳಾಗ್ತದೆ. ಮೊನ್ನೆ ಮೊನ್ನೆ ತಾನೇ ಸೀರಿಯಲ್ ರಂಗದಲ್ಲಿ ಪವಿತ್ರ ಜಯರಾಮ್ ಅವರು ಕೂಡ ತೀರಿ ಹೋದರು. ಇದೇ ಸಾಲಿನಲ್ಲಿ ಈಗ ಸುಷ್ಮಾ ಅವರು ಕೂಡ ತೀರಿ ಹೋಗಿದ್ದಾರೆ ಸ್ನೇಹಿತರೆ. ಹಾಗಾದರೆ ಯಾರು ಸುಷ್ಮಾ, ಏನಾಯ್ತು, ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಹೌದು, ಸಾಕಷ್ಟು ಸೀರಿಯಲ್ಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಮೊದಲಿಗೆ ನಟನೆಗೆ ಬಂದಂಥ ಇವರು ನಂತರ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಹೆಸರು ಮಾಡಿ ನಂತರ ದಿನಗಳಲ್ಲಿ ಇವರು ಒಳ್ಳೆಯ ಹೆಸರು ಮಾಡಿದ್ದು ನಿರ್ಮಾಣ ಸಂಸ್ಥೆಯಲ್ಲಿ, ಆದರೂ ಕೂಡ ಸುಷ್ಮಾ ಆನಂದ್ ಅವರು. ಇತ್ತೀಚೆಗೆ ಆನಂದ್ ಅವರು ಕೂಡ ಎರಡು ವರ್ಷಗಳ ಹಿಂದೆ ತಾನೇ ಕೊರೋನಾಯಿಂದ ಅವರು ಕೂಡ ತೀರಿ ಹೋಗಿರ್ತಾರೆ. ಇದೇ ಸಂದರ್ಭದಲ್ಲಿ ಸುಷ್ಮಾ ಆನಂದ್ ಅವರು ಅವರನ್ನು ಪ್ರೊಡ್ಯೂಸ್ ಮಾಡಿದಂಥ, ಅವರೇ ಮಾಡಿದಂಥ ಬ್ಯಾನರನ್ನು ನೋಡಿಕೊಂಡು ಅವರದಂಥ ಸ್ವಂತ ಕಮೆಂಟ್ಸ್ ಕೂಡ ಹೊಂದಿದ್ರು ಅಂತಲೇ ಹೇಳ್ಬೋದು. ಎ ವಿ ಎಮ್ ಕಮೆಂಟ್ಸನ್ನು ಇವರು ಹೊಂದಿದ್ದರು. ಹಾಗೆ ಇವರು ಸಾಕಷ್ಟು ನಟ ನಟಿಯರಿಗೆ ಒಳ್ಳೊಳ್ಳೆ ಅವಕಾಶಗಳನ್ನು ಕೂಡ ಮಾಡಿಕೊಟ್ಟಿದ್ದರು. ಅದರಲ್ಲೂ ಕೂಡ ಹೊಸಬರಿಗೆ ಸುಷ್ಮಾ ಆನಂದ್ ಅವರು ಹೆಚ್ಚಿನ ಪ್ರೋತ್ಸಾಹವನ್ನು ಕೂಡ ಕೊಡ್ತಿದ್ದರು. ಅದರಿಂದ ಇವರಿಗೆ ಸಾಕಷ್ಟು ಜನ ಒಳ್ಳೆ ಅಭಿಪ್ರಾಯಗಳನ್ನು ಇವ್ರ ಬಗ್ಗೆ ವ್ಯಕ್ತಪಡಿಸ್ತಾರೆ ಅಂತ ಹೇಳ್ಬೋದು. ಇಂಥ ಸುಷ್ಮಾ ಆನಂದ್ ಅವರು ಎರಡು ತಿಂಗಳಿಂದ ಸಹ ಕಿಡ್ನಿ ವೈಫಲ್ಯದಿಂದ ಕೂಡ ಬಳಲ್ತಿದ್ದರು. ಮುಂಬೈನ ಒಂದು ಖಾಸಗಿ ಆಸ್ಪತ್ರೆ ಡಯಾಲಿಸಿಸ್ ಕೂಡ ಮಾಡಿಸಲಾಗುತ್ತಿದ್ದು, ಸದ್ಯ ನಿನ್ನೆ ಹೆಚ್ಚಿನ ತೊಂದರೆ ಆಗಿದ್ದಕ್ಕೆ ಅವ್ರಿಗೆ ಆಸ್ಪತ್ರೆಗೆ ಕೂಡ ಕುಟುಂಬದವರು ಅಡ್ಮಿಟ್ ಮಾಡಿದ್ದರು. ಆದರೆ ಅವರಿಗೆ ಅಲ್ಲಿ ತೀವ್ರವಾದ ಹೃದಯಾಘಾತವಾಗಿದೆ. ಈ ರೀತಿ ಹೃದಯಾಘಾತವಾಗಿ ಸುಷ್ಮಾ ಆನಂದ್ ಅವರು ಆಸ್ಪತ್ರೆಯಲ್ಲಿ ಕೊನೆ ಸೆಳೆದಿದ್ದಾರೆ. ಇಂದು ಅವರ ಇಂದು ಸಂಜೆ ಒಳಗೆ ಅವರ ಅಂತಿಮ ಸಂಸ್ಕಾರ ಕೂಡ ಏರ್ಪಡಿಸಲಾಗಿದೆ. ದೊಡ್ಡ ದೊಡ್ಡ ನಟ ನಟಿಯರು ಕೂಡ ಇಂದು ಬರ್.